Brought to you by V-Guard.
ಅದು ಅದು ಬರ್ತಾ ಇದ್ದೀನಿ ಅಣ್ಣ. ನಾನು ಮುಖ್ಯಮಂತ್ರಿ ಇದ್ದಾಗ ನೀವು ಒಂದು ಟಿ ಸಿ ಕೇಳ್ಕೊಂಬಂದ್ರೆ ಐದು ಸಾವಿರ ರೂಪಾಯಿಗೆ ಹಾಕೊಡ್ತಿದ್ದೋ, ಐದು ಸಾವಿರ ರೂಪಾಯಿಗೆ. ಈಗ ಒಂದು ಬೋರ್ ಕೊಡ್ದು ಟಿ ಸಿ ಹಾಕ್ಸ್ಕೊಳ್ಳೋಕೆ ಅರ್ಜಿ ಕೊಟ್ರೆ ಹೇಳ್ತಾ ಇದ್ದೀರಲ್ಲ, ಎರಡೂವರೆ ಲಕ್ಷ, ಎರಡು ಲಕ್ಷ, ಎರಡೂವರೆ ನಡೀತಾ ಇದೆ. ಇದು ನಿಮಗೆ ಎರಡು ಸಾವಿರ ರೂಪಾಯಿನಲ್ಲಿ ಇದು ಹಾಕ್ಸ್ಕೊಳಕ್ಕಾಯ್ತದ? ನೀವೇನಾದ್ರೂ ಹೊಸದಾಗಿ ಬೋರ್ವೆಲ್ ಕೊರ್ಸಿ ನಿಮಗೆ ಕೂಡ ಎರಡು ಸಾವಿರ ರೂಪಾಯಿಲಿ. ಇರೋಣ ಇರೋಣ ಕೇಳೋಣ ಇಲ್ಲಿ. ಇದು ಯಾತಕ್ಕೆ ಕೇಳ್ತಾ ಇದ್ದೇನೆ, ಇದ್ರ ಜೊತೆಗೆ ಈಗ ನಿಮ್ಮ ಕೆಲವು ಆಸ್ತಿ ಗೀಸ್ತಿ ಎಲ್ಲ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಹೋಗ್ತಿರಲ್ಲ, ಇವತ್ತು ರಿಜಿಸ್ಟ್ರೇಷನ್ ವ್ಯಾಲ್ಯೂ ಎಷ್ಟು ಏರ್ಸವ್ರೆ, ಅದು ಇವತ್ತು ಏರ್ಸ್ಕೊಂಡು ಅಲ್ಲೂ ನಿಮ್ಮ ಜೋಬು ಕೈ ಹಾಕವ್ರೆ. ಅದರಿಂದ ನನಗೆ ಸಮಯದ ಅಭಾವ, ನನ್ನ ತಾಯಂದ್ರಿಗೆ ವಿಶೇಷವಾಗಿ ಮನವಿ ಮಾಡ್ತೇನೆ, ನಿಮಗೆ ಧರ್ಮಕ್ಕೆ ಕೊಡ್ತಿಲ್ಲ ಅವರು ಎರಡು ಸಾವಿರ ರೂಪಾಯಿನ, ಇಲ್ಲ ಅವ್ರೇನು ಕಷ್ಟಪಟ್ಟು ಸಂಪಾದನೆ ಮಾಡಿ ದುಡ್ಡು ಕೊಡ್ತಾ ಇಲ್ಲ.
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ನೀವು ತೆರಿಗೆ ರೂಪದಲ್ಲಿ ಸರ್ಕಾರಿ ಕಟ್ಟ ದುಡ್ಡನ್ನ ನಿಮ್ಗೆ ಎರಡು ಸಾವಿರ ಕೊಡ್ತಾರೆ. ಈಗ ಒಂದ್ ಲಕ್ಷದ ಐದು ಸಾವಿರ ಕೋಟಿ ಅಲ್ಲಿ ಸಾಲ ಮಾಡ್ತಾರೆ. ಈ ಸಾಲದ ಹೊರೆ ಎಷ್ಟಿದೆ ಗೊತ್ತಾ ಒಂದೊಂದು ಕುಟುಂಬದ ಮೇಲೆ? ಈ ರಾಜ್ಯದಲ್ಲಿ ಇರ್ತಕ್ಕಂಥ ಆರೂವರೆ ಕೋಟಿ ಜನತೆ ಮೇಲೆ ಒಬ್ಬೊಬ್ಬರ ಮೇಲೆ ಮೂವತ್ತಾರು ಸಾವಿರ ರೂಪಾಯಿ ನೀವು ಸಾಲ ತೀರಿಸ್ಬೇಕು ಸರ್ಕಾರದ್ದು. ಆ ಸಾಲ ತೀರ್ಸೋರು ನೀವು. ಚಾಪಕಾಯದ ಇಪ್ಪತ್ತು ರೂಪಾಯಿ, ನೂರು, ಐನೂರು ರೂಪಾಯಿ ಹೊಟ್ಟೋಯ್ತು ಈಗ. ಇದನ್ನೇ ನಾನು ಹೇಳ್ತಾ ಇದ್ದೀನಿ ಅಣ್ಣ. ಇದೆಲ್ಲ ಯೋಚನೆ ಮಾಡಿ. ಇವತ್ತು ಇಲ್ಲಿ ಯಾವುದೋ ಒಂದು ಹೆಣ್ಣು ಮಗು ಬಂತು, ಇಲ್ಲಿ ಮಗಳು ಬಂತು, ನನ್ನ ತಂಗಿ ಒಬ್ಳು ಬಂದಿಲ್ಲಿ, ಲಿವರ್ದು ಟ್ರಾನ್ಸ್ಪ್ಲಾಂಟ್ ಆಗಬೇಕು, ಇಷ್ಟು ಆಸ್ಪತ್ರೆ ಖರ್ಚು ವೆಚ್ಚದ ಹಿಡ್ಕೊಂಡ್ ಬಂದಿದೆ ಇಲ್ಲಿ. ನೀವು ನೋಡಿದ್ರೇನೆ, ಗಮನಿಸಿದ್ರೇನೆ. ಇವತ್ತು ಆಸ್ಪತ್ರೆ ಎಷ್ಟು ಕೊಟ್ಟವ ಸತೀಶ್ ಬಿಲ್ಲು? ಆ ಹೆಣ್ಮಗಳು ಇಲ್ಲಿ ಬಂದಿದ್ದಲ್ಲ ವೇದಿಕೆ ಮೇಲೆ ಎರಡು ಎರಡು ಲಕ್ಷ. ಬಟ್ ಲಿವರ್ ಟ್ರಾನ್ಸ್ಪ್ಲಾಂಟೇಷನ್ಗೆ ಎಷ್ಟು ಕೊಟ್ಟವ್ರೆ? ರಿವರ್ ಟ್ರಾ ಲಿವರ್ ಟ್ರಾನ್ಸ್ಪ್ಲಾಂಟೇಷನ್ ಮೂವತ್ತು ಲಕ್ಷ ಬೇಕು. ಈ ಹಾಸ್ಪಿಟ್ಲಲ್ಲಿ ಎರಡು ಲಕ್ಷದ ಬಿಲ್ ಕೊಟ್ಟವ್ರೆ. ಇಲ್ಲೆಲ್ಲ ಹಿರಿಯೂರಲ್ಲಿ ಟ್ರೀಟ್ಮೆಂಟ್ಗೆ ಇಲ್ಲಿವರೆಗೆ ಮಾಡಿರೋ ಖರ್ಚು. ಆ ಲಿವರ್ನ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೋಬೇಕು ಅಂದರೆ ಮೂವತ್ತು ಲಕ್ಷ ಖರ್ಚಾಯ್ತದೆ. ಎಲ್ಲಿ ಆ ಹೆಣ್ಮಗಳು ಮೂವತ್ತು ಲಕ್ಷ ಎಲ್ಲಿ ಒಂದಸ್ತಾಳೆ, ಎಲ್ಲಿಂದ ತರಕ್ಕೆ ಸಾಧ್ಯ ಮೂವತ್ತು ಲಕ್ಷನ? ಇದನ್ನೇ ನಾನು ಹೇಳ್ತಾ ಇರೋದು ನಮ್ಮ ಜನಕ್ಕೆ. ಮೂವತ್ತು ಲಕ್ಷ ಇರಲಿ, ನಲವತ್ತು ಲಕ್ಷ ಇರಲಿ, ನಾನು ಮೂರನೇ ಬಾರಿ ನಾನು ಹೃದಯದ ಕಾಯಿಲೆಗೆ ಆಪ್ರೇಷನ್ ಮಾಡಿಸ್ಕೊಂಡಿದ್ದೀನಲ್ಲ, ನನಗೆ ಖರ್ಚು ಎಷ್ಟಾಯಿತು ಅನ್ಕೊಂಡಿದ್ದೀರಿ? ಮೂರನೇ ಬಾರಿ ಆಪ್ರೇಷನ್ಗೆ ಇಪ್ಪತ್ತೈದು ಲಕ್ಷ ಖರ್ಚು ಮಾಡ್ಕೊಂಬಂದಿದ್ದೀನಿ ಈ ಜೀವ ಉಳಿಸ್ಕೊಳ್ಳೋಕ್ಕೆ.
ನಾ ಇಂಥ ಕಾಯಿಲೆ ಬಂದಾಗ ನೀವೆಲ್ಲಿಂದ ದುಡ್ಡು ತರ್ತೀರಿ ಹೇಳಿ ಆಪ್ರೇಷನ್ಗೆ? ಆ ಹೊಲ ಮಾರಬೇಕು, ಮನೆ ಮಾರಬೇಕು. ಅದಕ್ಕೋಸ್ಕರಲೇ ನಿಮಗೆ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಇವತ್ತು ನಿಮ್ಮ ಮಕ್ಕಳ ಒಂದು ಎಲ್ ಕೆ ಜಿಯಿಂದ ಹನ್ನೆರಡನೇ ತರಗತಿವರೆಗೆ ಇರಲಿ, ಫ್ರೀ ಎಜುಕೇಷನ್ ಕೊಡಲಿಕ್ಕೆ, ಇಂಗ್ಲೀಷ್ ಶಾಲೆಯಲ್ಲಿ ಓದಿಸ್ತಕ್ಕಂಥದ್ದಕ್ಕೆ ಪುಕ್ಕಟ್ಟೆ ನಿಮಗೆ ಉಚಿತವಾದ ಶಿಕ್ಷಣ ಕೊಡಬೇಕು. ಇಂಥ ಕಾಯಿಲೆಗೆ ಮೂವತ್ತು ನಲವತ್ತು ಸಾವಿರ ಲಕ್ಷ ಏನಾಗುತ್ತೆ, ಸರ್ಕಾರವೇ ದುಡ್ಡು ಕಟ್ಟಬೇಕು, ನಿಮ್ಮ ಮನೆ ಹಾಳಾಗಬಾರ್ದು. ಇದು ನನ್ನ ಕಾರ್ಯಕ್ರಮ. ಎರಡು ಸಾವಿರ ರೂಪಾಯಿಗೆ ಎರಡು ಸಾವಿರ ರೂಪಾಯಿಗೆ ನೀವು ತೃಪ್ತಿ ಪಟ್ಕೋತೀರಿ ನಮ್ಮ ತಾಯಂದ್ರು. ಅದು ಎರಡು ಸಾವಿರ ಇವ್ರು ಕಷ್ಟಪಟ್ಟು ಸಂಪಾದನೆ ಮಾಡಿದ್ರೆ ಓಟ್ ಹಾಕ್ಸ್ಕೊಳ್ಳೋದಕ್ಕೆ ನಿಮ್ಮ ದುಡ್ಡನ್ನೇ ನಿಮಗೆ ಕೊಟ್ಟು ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ನುಡಿದಂತೆ ನಡೀತೇವೆ ಅಂತ ಹೇಳಿ ಓಟ್ ಹಾಕಿ ಅಂತ ಕೊಡ್ತಾರೆ ಈಗ.
Brought to you by V-Guard.